ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. kusuma, ಸುಂದ್ರಿ, bhaghya ಮನೆ ಮುಂದೆ ಕಾರಿಂದ ಬಂದು ಇಳಿತಾರೆ. ಏನು ಕುಸುಮಾತಿಗೆ ನಿಮ್ಮ ಮಗರಾಯನ ಕಾರ್ ಬಂದು ನಿಂತಿದೆ ಮನೆ ಮುಂದೆ ಅಂತಾಳೆ ಸುಂದ್ರಿ. ನೀವ್ಯಾರೂ ಬೇಡ ಅಂತ ಜಂಬ ಮಾಡಿಕೊಂಡು ಮನೆ ಬಿಟ್ಟು ಹೋಗಿದ್ದಂತೂ ನಿಜ, ಆದರೆ ಏಳು ದಿವಸ ಏನೋ ಒಂದು ಕಾರಣ ಇಟ್ಕೊಂಡು ಒಕ್ಕರಿಸ್ತಾನೆ. ಇವತ್ತು ಏನು ಅವಾಂತರ ಮಾಡ್ಕೊಂಡು ಬಂದಿದ್ದಾನೋ ನೋಡೋಣ ನಡಿ ಅಂತಾರೆ kusuma. ಈಚೆ ಧರ್ಮರಾಜ್ thandav ಸುಮ್ಮನೆ ತಲೆ ಹರಟೆ ಮಾಡಬೇಡ, ಹೊರಡು ಹೋಗಿಲ್ಲಿಂದ ಅಂತಾರೆ. ಅಯ್ಯೋ ಅಪ್ಪ, ನಾನೇನು ತಲೆ ಹರಟೆ ಮಾಡ್ತಿದ್ದೀನಿ, ನಿಮ್ಮೆಲ್ರಿಗೂ ರಿಯಾಲಿಟಿ ತೋರಿಸೋಣ, ನಿಮ್ಮ ಕಣ್ ತೆರ್ಸೋಣ ಅಂತ ಬಂದಿದ್ದೀನಿ ಅಂತಾನೆ thandav. ಹೌದಪ್ಪ, ನಾವೆಲ್ಲರೂ ಕಣ್ಣು ಮುಚ್ಕೊಂಡೇ ಇದ್ದೀವಿ, ನೀನೇ ಬಂದು ಕಣ್ ತೆರ್ಸದೆ ಹೋದರೆ ಎಷ್ಟು ಕಷ್ಟ ಆಗಿರೋದು ಅಂತ ಸುಂದ್ರಿ ಒಳಗಡೆ ಬರ್ತಾಳೆ. ಬಾ ಅಮ್ಮ ಬಾ ಅಂತ thandav ಕುಸ್ ಕುಸುಮನ ಕರೀತಾನೆ. kusuma ಕೂತ್ಕೊಂಡು ಹೇಳಪ್ಪ ಏನಾಗಬೇಕಿತ್ತು ಅಂತಾರೆ. ಏನೂ ಆಗಬೇಕಾಗಿಲ್ಲ, ಇವತ್ತೊಂದು ಸತ್ಯ ದರ್ಶನ ಮಾಡಿಸೋಗೋಣ ಅಂತ ಬಂದಿದ್ದೀನಿ. ಅಲ್ಲ, ನಿನ್ನ ಮುದ್ದಿನ ಸೊಸೆ, ಅಲ್ಲ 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 ನಿನ್ನ ಮುದ್ದಿನ ಮಗಳು ಈ ಜಗತ್ತಲ್ಲಿ ಅವಳೊಬ್ಬಳಿಗೆ ಅಡುಗೆ ಮಾಡೋಕೆ ಬರುತ್ತೆ, ಅವಳಷ್ಟು ರುಚಿ ರುಚಿಯಾಗಿ ಯಾರೂ ಈ ಜಗತ್ತಲ್ಲಿ ಮಾಡಲ್ಲ ಅಂತ ಬಿಲ್ಡಪ್ ಕೊಡ್ತಿದ್ಯಲ್ಲ, ಇವತ್ತು ಒಂದು ಊಟ ತಂದಿದ್ದೀನಿ, ಅದು ನಿನ್ನ ಮಗಳು ಮಾಡೋ ಅಡುಗೆಗಿಂತ ಹತ್ತು ಪಟ್ಟು ಚೆನ್ನಾಗಿದೆ ಅಂತಾನೆ thandav. ಏನು bhaghya ಮಾಡಿರೋ ಅಡುಗೆಗಿಂತ ಚೆನ್ನಾಗಿದೆಯಾ, ಒಂದು ಸಲ ನೋಡಬೇಕಲ್ಲ ನಾನು ಅಂತಾರೆ kusuma. ಅದಕ್ಕೆ ಅಂತಾನೆ ತಂದಿದ್ದೀನಮ್ಮ ನಾನು. ಇನ್ಮೇಲಾದರೂ ಬಾವಿಯೊಳಗಿನ ಕಪ್ಪೆ ತರಹ ಆಡೋದನ್ನು ಬಿಟ್ಟು ಪ್ರಪಂಚ ತಿಳ್ಕೊಳ್ಳಿ. ಈ ಪ್ರಪಂಚದಲ್ಲಿ ನಿಮ್ಮ ಮಗಳಿಗಿಂತ ಸೂಪರಾಗಿ ಮಾಡೋರು ಇದ್ದಾರೆ, ತಿಳ್ಕೊಳ್ಳಿ, ಟೇಸ್ಟ್ ಮಾಡ್ತೀರಾ ಅಂತ ಬಾಕ್ಸ್ನ ಓಪನ್ ಮಾಡಿ ಅಮ್ಮಂಗೆ ಕೊಡ್ತಾನೆ thandav. ಈ ಮನೆ ಮುದ್ದಿನ ಮಗಳು ತಗೊಳ್ಳಿ ಅಂತ ಭಾಗ್ಯಂಗೆ ಕೊಡ್ತಾನೆ. ಈ ಮನೆ ಎಕ್ಸ್ ನಾದಿನಿ ತಗೋ, ಬಿಸಿ ಇದೆ ಹುಷಾರು ಅಂತಾನೆ thandav. ಎಲ್ಲರೂ ಟೇಸ್ಟ್ ಮಾಡ್ತಾರೆ. ಚೆನ್ನಾಗಿದೆ ತಾನೆ, ಸೂಪರಾಗಿದೆ ತಾನೆ ಅಂತಾನೆ thandav. ಹೌದು ಕಣೋ ರಜಾ, ತುಂಬ ಚೆನ್ನಾಗಿದೆ ಕಣೋ, ಇಷ್ಟು ರುಚಿಯಾಗಿರೋ ಅಡುಗೆ ನಾನು ತಿಂದೇ ಇಲ್ಲ ಅಂತೀನಿ ಅಂತಾರೆ kusuma. ಕುಸುಮಾತಿಗೆ ಈ ಅಡಿಗೆ ಅಂತಾಳೆ ಸುಂದ್ರಿ. ಬಾವ, ಈ ಥರದ್ದು ಇನ್ನೊಂದು ಬಾಕ್ಸ್ ಏನಾದರೂ ಇದೆಯಾ ಅಂತಾಳೆ ಪೂಜಾ. ಯಾಕೆ ಪೂಜಾ ಅಷ್ಟೊಂದು ಚೆನ್ನಾಗಿದೆಯಾ, ನಿಮ್ಮ ಅಕ್ಕ ಮಾಡೋ ಅಡುಗೆಗಿಂತ ಸೂಪರಾಗಿದೆ ತಾನೆ ಅಂತಾನೆ thandav. ಬಾವ ಆ್ಯಕ್ಚುಲಿ ಈ ಬಾಸ್ ಅಂತ ಪೂಜಾ ಹೇಳುವಾಗ ಸುಂದ್ರಿ ಕಾಲನ್ನು ಮೆಟ್ಟಿ ಹೇಳಬೇಡ ಅಂತ ಸನ್ನೆ ಮಾಡ್ತಾಳೆ. ಏನು ಬಾಕ್ಸ್ ಅಂತಾನೆ thandav. ಏನಿಲ್ಲ ಕಣೋ, ತುಂಬ ಚೆನ್ನಾಗಿದೆ ಅಂತ ಹೇಳೋಕೆ ಬಂದ್ಲು. bhaghya ಹೇಗಿದೆ ಅಡುಗೆ ಅಂತಾರೆ kusuma. ತುಂಬಾ ಚೆನ್ನಾಗಿದೆ ಅತ್ತೆ ಅಂತಾಳೆ bhaghya. ಒಪ್ಕೊಂಡ್ರಾ ಎಲ್ಲರೂ ಒಪ್ಕೊಂಡ್ರಾ, ನಿಮ್ಮ ಮುದ್ದಿನ ಮಗಳು ಮಾಡುವಂಥ ಮಹಾನ್ ಅಡುಗೆ ಎಲ್ಲ ವೇಸ್ಟು ಇದ್ರ ಮುಂದೆ ಅಂತಾನೆ thandav. bhaghya, ನೀನು ಒಂದಿನಾದರೂ ಇಷ್ಟು ಚೆನ್ನಾಗಿರೋ ಅಡುಗೆನೇ ಮಾಡಲೇ ಇಲ್ಲ ಕಣೋ, ಸಖತ್ತಾಗಿದೆ ಇದು ಅಂತಾಳೆ ಸುಂದ್ರಿ. ಹೌದಕ್ಕ, ಬಾವ ಪಾಪ ಎಷ್ಟು ಕಷ್ಟಪಟ್ಟು ಯಾವುದೋ ಫುಡ್ ಸರ್ವೀಸಿಂದ ಫುಡ್ ತೊಗೊಂಡು ಬಂದಿದ್ದಾರೆ, ಎಷ್ಟು ಚೆನ್ನಾಗಿದೆ ಗೊತ್ತಾ ಇದು ಅಂತಾಳೆ ಪೂಜಾ. ಏ ಎಮ್ಮೆ, ಅಡುಗೆ ಅಂದರೆ ಇದು, ನಾನು ತಿಂದಿದ್ದೀನಿ, ದಿನಾ ತಿಂತೀನಿ, ಸೂಪರ್ ಟೇಸ್ಟ್ ಗೊತ್ತಾ ಅಮ್ಮ, ಯಾವಾಗಲೂ ಇವಳನ್ನು ಲೆಜೆಂಡ್ ಅಂತ ಹೇಳ್ತಿದ್ಯಲ್ಲ, ಇವಳಿಗಿಂತ ದೊಡ್ಡ ದೊಡ್ಡ ಲೆಜೆಂಡ್ಗಳಿದ್ದಾರೆ, ಸೂಪರಾಗಿ ಅಡುಗೆ ಮಾಡೋರಿದ್ದಾರೆ, ಇದೇ.
ಪ್ರೂಫು ಅಂತಾನೆ thandav. ಹೌದು ಕಣೋ thandav, ಗೊತ್ತೇ ಇರಲಿಲ್ಲ ಕಣೋ, ನನ್ನ ದಡ್ಡಿ bhaghya ಬಿಟ್ಟರೆ ಬೇರೆ ಯಾರೂ ಅಷ್ಟು ಚೆನ್ನಾಗಿ ಅಡುಗೆ ಮಾಡಲ್ಲ ಅಂದ್ಕೊಂಡ್ಬಿಟ್ಟಿದ್ದೆ. ಇದು bhaghya ಮಾಡೋಕ್ಕಿಂತ ತುಂಬಾ ಚೆನ್ನಾಗಿದೆ ಅಂತೀನಿ ಅಂತಾರೆ kusuma. ಯಾಕಪ್ಪ ನೀನೇನು ಹೇಳಲ್ವಾ ಅಂತಾನೆ thandav. ಅಯ್ಯೋ, ಈ ಅಡುಗೆ ಬಗ್ಗೆ ಹೇಳೋಕೆ ನನಗೆ ಪದಗಳೇ ಸಿಗ್ತಿಲ್ಲ, ಇನ್ನೊಂದು ಸಲ ಕನ್ನಡ ನಿಘಂಟು ಹುಡುಕ್ತೀನಿ ಅಂತಾರೆ ರ ಧರ್ಮರಾಜ್. ಹುಡುಕಿಯಪ್ಪ ಹುಡುಕಿ ಹುಡುಕಿ. ಹಲೋ ಮಿಸ್ ಎಮ್ಮೆ, ಈ ತರಹ ಅಡುಗೆ ಮಾಡೋದನ್ನು ಚೆನ್ನಾಗಿ ಕಲ್ತ್ಕೊ, ಸುಮ್ಮನೆ ಬಿಲ್ಡಪ್ ತಗೊಳ್ಳೋದಲ್ಲ ಅಂತಾನೆ thandav. ಹೌದು bhaghya, ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದಷ್ಟು ಬೇಗ ಇಷ್ಟು ರುಚಿಯಾಗಿ ಅಡುಗೆ ಮಾಡೋದನ್ನು ಕಲ್ತ್ಕೋಬೇಕು ಅಷ್ಟೇ ಅಂತಾರೆ kusuma. ಕಲ್ತ್ಕೋತೀನಮ್ಮ ಅಂತಾಳೆ bhaghya. ಅಮ್ಮ, ಜಸ್ಟ್ ಅಡುಗೆ ಮಾಡೋದಷ್ಟೇ ಅಲ್ಲ, ಇದ್ರ ಜೊತೆಗೆ ಮಾನವೀಯತೆಯೂ ಇರಬೇಕು. ಮೊನ್ನೆ ನಾನು ಹುಷಾರಿಲ್ಲ ಅಂತ ಹೇಳಿದ್ದೆ, ಪಾಪ ಕಷ್ಟಪಟ್ಟು ರಾತ್ರಿ ಅಡುಗೆ ಮಾಡಿ ಕಳಿಸಿದ್ದಾರೆ ಗೊತ್ತಾ ಅಂತಾನೆ thandav. ಆಗ ಭಾಗ್ಯಂಗೆ ಅವತ್ತು ತಾನು ಅಡುಗೆ ಮಾಡಿ ಕೊಟ್ಟಿದ್ದು ನೆನಪಾಗುತ್ತೆ. ಹೌದಾ ರಾಜ, ನಿನಗೆ ಹುಷಾರಿಲ್ಲ ಇದ್ದಾಗಲೂ ಮಾಡಿಕೊಟ್ರಾ ಅಂತಾರೆ kusuma. ಹೌದಮ್ಮ ಮಾಡಿಕೊಟ್ರು, ಪಾಪ ಒಳ್ಳೆತನ ಇದ್ದರೆ ಮಾತ್ರ ಈ ಥರ ಕೆಲಸ ಮಾಡೋಕ್ಕೆ ಸಾಧ್ಯ. ಅದರಲ್ಲಿ ಐದು ಪರ್ಸೆಂಟ್ ನಿಮ್ಮ ಮಗಳಿಗಿಲ್ಲ ಬಿಡಿ, ಬರೀ ಈಗೋ ತೋರಿಸೋದು, ಒಳ್ಳೆಯವಳು ಅಂತ ನಾಟಕ ಮಾಡೋದು ಅಷ್ಟೇ ಗೊತ್ತಿರೋದು ಇವಳಿಗೆ ಅಂತಾನೆ thandav. ಸರಿಯಾಗಿ ಹೇಳಿದೆ ರಾಜ ನೀನು, ಭಾಗ್ಯಂಗೆ ಇದೆಲ್ಲ ಏನೂ ಗೊತ್ತಿಲ್ಲ ಬಿಡು. ಇಷ್ಟು ರುಚಿಯಾಗಿ ಅಡುಗೆ ಮಾಡಬೇಕು ಅಂದರೆ bhaghya ಅಡುಗೆ ಮನೆಯಲ್ಲಿ ಕನಿಷ್ಠ ಹತ್ತು ವರ್ಷಗಳ ಆದರೂ ಬೇಕು. ಏನು bhaghya, ಸರಿಯಾಗಿ ಹೇಳಿದೆ ತಾನೇ ನಾನು ಅಂತಾರೆ kusuma. ಹೌದತ್ತೆ ಅಂತಾಳೆ bhaghya. ರಾಜ ಮಾತಾಡ್ತಿರು, ಒಂದು ನಿಮಿಷ ಬಂದೆ ಅಂತ kusuma ಅಡುಗೆ ಮನೆಗೆ ಹೋಗಿ ಟಿಫಿನ್ ಬಾಕ್ಸ್ನ ಓಪನ್ ಮಾಡೋದನ್ನು ನೋ ನೋಡಿ thandav, ಏನಮ್ಮ ಅದು ಅಷ್ಟೊಂದು ಬಾಕ್ಸ್ಗಳಿದೆ, ನಾನು ತಂದಿರೋ ಬಾಕ್ಸ್ ಥರನೇ ಇದೆಯಲ್ಲ ಅಂತಾನೆ. ಹ್ಞೂ ಕಣೋ, ಯಾಕೆ ಹೇಳು, ನೀನು ಎಲ್ಲಿಂದ ಊಟ ತರಿಸ್ಕೊಂಡ್ಯೋ ಅಲ್ಲಿಂದ ನಾವು ನಾಲ್ಕು ಊಟ ತರಿಸ್ಕೊಂಡ್ವಿ, ವಿಪರೀತ ರುಚಿಯಾಗಿತ್ತು ಅಂತಾರೆ kusuma. ವಾಟ್, ನೀವು ಊಟ ತರಿಸ್ಕೊಂಡ್ರಾ ಅಂತಾನೆ thandav. ಆಗ kusuma ಬಾಕ್ಸ್ನ thandav ಕೈಯಲ್ಲಿ ಕೊಟ್ಟು, thandav ಹೇಗಿದೆ ನೋಡಪ್ಪ ಅಂತಾರೆ. ಟೇಸ್ಟ್ ಇದೆಯಲ್ಲಮ್ಮ, ಸೂಪರಾಗಿದೆ ಅಲ್ಲ, ಬಟ್ ನನಗೆ ಸರ್ಪ್ರೈಸ್ ಆಗ್ತಿರೋದು ಯಾಕಂದರೆ ನಿಮಗೆ ಈ ಸರ್ವಿಸ್ ಬಗ್ಗೆ ಗೊತ್ತಾ ಅಂತಾನೆ thandav. thandav ಅವರೇ, ನಮಗೆಲ್ಲದರ ಬಗ್ಗೆ ತುಂಬ ಚೆನ್ನಾಗಿ ಗೊತ್ತು. ಅದು ನಿಮಗೆ ಅನ್ನ ಮಜ್ಜಿಗೆ ಮಾಡಿ ಕಳಿಸಿದ್ರಲ್ಲ, ಅದು ನನಗೆ ತುಂಬ ಚೆನ್ನಾಗಿ ಗೊತ್ತು ಅಂತಾಳೆ bhaghya. ವಾಟ್, ಅನ್ನ ಮಜ್ಜಿಗೆ ಕಳಿಸಿದ್ದ, ನಿನ್ಗೆ ಹೇಗೆ ಗೊತ್ತು ಅಂತಾನೆ thandav. ಆ ಆಗ bhaghya ಪಾಂಪ್ಲೆಟ್ನ ತೆಗೆದು ತಾಂಡವ್ಗೆ ಕೊಟ್ಟು, ನನಗೆ ಇದ್ರ ಬಗ್ಗೆ ಹೇಗೆ ಗೊತ್ತು ಅಂದರೆ ಈ ಬಿಸ್ನೆಸ್ ಮಾಡ್ತಿರೋದು ನಾನೇ ಅಂತಾಳೆ bhaghya. ಯಾಕಪ್ಪ thandav ಏನು ಮಾತಾಡ್ತಾನೆ ಇಲ್ಲ ಅಂತಾರೆ ಸುನಂದ. ಬಾವ, ನೀವು ಎಲ್ಲೇ ಹೋದರೂ ಬಂದರೂ ನಮ್ಮ ಅಕ್ಕನ ಅಡುಗೆನೇ ನಿಮಗೆ ಇಷ್ಟ ಆಯ್ತಲ್ಲ ಅಂತಾಳೆ ಪೂಜಾ. ಅದೇನೇ ಆಗಲಿ ರಾಜ, ನಮ್ಮ ಮಗಳು ಮಾಡಿರೋ ಅಡುಗೆ ರುಚಿಯಾಗಿದೆ ಅಂತ ಒಪ್ಕೊಂಡೆ ಅಲ್ಲ, ಅಷ್ಟು ಸಾಕು ಅಂತಾರೆ kusuma. ನಿಮ್ಮ ಮಗ ಇನ್ನೊಂದು ಮಾತು ಹೇಳ್ದ, ಮಾನವೀಯತೆ ಅಂತೆ. ಹೌದು ಮಗನೇ, ನೀನು ಸರಿಯಾಗೇ ಹೇಳಿದೆ, ನಮ್ಮ ಭಾಗ್ಯಂಗೆ ಮಾನವೀಯತೆ ಅನ್ನೋದು ತುಂಬಾ ಇದೆ ಅಂತಾಳೆ ಸುಂದ್ರಿ. ಯಾಕೆ ರಾಜ, ಅಲ್ಲ thandav ಅವರೇ ಯಾಕೆ ಸುಮ್ಮನೆ ನಿಂತ್ಬಿಟ್ರಿ, ಯಾಕೆ ಹೋ ಮಾತೇ ಹೊರಡ್ತಿಲ್ವಾ ಅಂತಾರೆ kusuma. ಅವರಿಗೆ ಮಾತು ಹೊರಡಬೇಕು ಅಂದರೆ ನಾನು ಕನ್ನಡ ನಿಘಂಟು ತರಬೇಕು, ಆಮೇಲೆ ಮಾತಾಡ್ತಾನೆ ಅವನು ಅಂತಾರೆ ಧರ್ಮರಾಜ್. ಅಲ್ಲ ಕಣೋ, ಆ ಮನೆ ಹಾಳಿ ಅವಳೇ ನನ್ನ ಸರ್ವಸ್ವ, ಅವಳೇ ನನ್ನ ಜೀವ ಅಂತ ನಮ್ಮನ್ನೆಲ್ಲ ಬಿಟ್ಟು ಅವಳನ್ನು ಹೋಗಿ ಕಟ್ಕೊಂಡೆ. ಆದರೆ ನಿನಗೆ ಹುಷಾರಿಲ್ಲದೆ ಇದ್ದಾಗ bhaghya ಮಾಡಿದ ಅಡುಗೆನೇ ತಿಂದೆ ಅಲ್ವಾ ಅಂತಾರೆ kusuma. ಇದೇ ಅಲ್ವಾ ಗಂಡ ಹೆಂಡತಿ ಸಂಬಂಧ ಅನ್ನೋದು. ನೀನು ಬೇಕು ಅಂದರೂ ನಿನ್ನಿಂದ ಅವಳನ್ನು ಬಿಟ್ಟು ಹೋಗೋಕ್ಕೆ ಆಗ್ತಿಲ್ಲ ಅಂದರೆ ನಿಮ್ಮಿಬ್ಬರ ಮಧ್ಯೆ ಇನ್ನೂ ಪ್ರೀತಿ ವಿಶ್ವಾಸ ಇದೆ. ಅದಕ್ಕೆ ನಾನು ಹೇಳ್ತಿದ್ದೀನಿ, ಎಲ್ಲ ಬಿಟ್ಟು ನಮ್ಮ ಜೊತೆ ಬಂದಿರು ಅಂತಾರೆ ಸುನಂದ. ನೀನೇನೇ ಮಾಡು thandav, ಭಾಗ್ಯನ ಬಿಟ್ಟು ನಿನಗೆ ಬದುಕೋಕ್ಕಾಗಲ್ಲ ಅಂತಾರೆ kusuma. ಏಯ್ ಸ್ಟಾಪ್ it ಅಂತ ಪ್ಯಾಂಪ್ಲೆಟ್ನ ಬಿಸಾಕಿ thandav ಅಲ್ಲಿಂದ ಹೊರಗಡೆ ಬರ್ತಾನೆ. ಈ ಪ್ಲ್ಯಾನು ಫ್ಲಾಪ್ ಆಯಿತು. ಎಲ್ಲಿ ಹೋದರೂ ಏನು ಮಾಡಿದರೂ ಆ ಎಮ್ಮೆ ಒಕ್ಕರ್ಸ್ಕೊತಾಳೆ ಅಂತಾನೆ thandav. thandav ಅವರೇ, ನಿಮ್ಮ ಸಮಸ್ಯೆ ಏನು ಅಂತನಾದರೂ ಹೇಳ್ತೀರಾ ಅಂತ bhaghya ಅಲ್ಲಿಗೆ ಬರ್ತಾಳೆ. ನೀನೇ ಕಣೆ ನನ್ನ ಸಮಸ್ಯೆ ಅಂತಾನೆ thandav. ಮನುಷ್ಯನಿಗೆ ತೃಪ್ತಿ ಅನ್ನೋದು ಇರಬೇಕಂತೆ, ನಿಮಗೆ ಆ ತೃಪ್ತಿ ಅನ್ನೋದೇ ಇಲ್ವಲ್ಲ ಅಂತಾಳೆ bhaghya. What you mean ಅಂತಾನೆ thandav. What I mean ಅಂದರೆ ನಿಮಗೆ ಸಮಸ್ಯೆ ಆಗಬಾರ್ದು ಅಂತ, ಅದಕ್ಕಿಂತ ಹೆಚ್ಚಾಗಿ ನನಗೆ ಸಮಸ್ಯೆ ಆಗಬಾರ್ದು ಅಂತ ನಿಮ್ಮಿಂದ ದೂರ ಇದ್ದೀನಿ. ಆದರೂ ಈ ಥರ ಬಂದು ಬಂದು ತೊಂದರೆ ಕೊಡೋದನ್ನು ಬಿಟ್ಟಿಲ್ವಲ್ಲ, ಅದಕ್ಕೆ ಹೇಳ್ತಿದ್ದೀನಿ ಅಂತಾಳೆ bhaghya. ಹೌದು ಕಣೆ, ನಿನಗೆ ಎಷ್ಟೇ ತೊಂದರೆ ಕೊಟ್ಟರೂ ನನಗೆ ಸಮಾಧಾನ ಇಲ್ಲ. ಇನ್ಫ್ಯಾಕ್ಟ್ ನೀನು ಸೋಲೋ ತನಕ ನನಗೆ ಸಮಾಧಾನ ಇಲ್ಲ ಅಂತಾನೆ thandav. ಹಾಗಿದ್ರೆ ಅದನ್ನು ಕನಸು ಅಂದ್ಕೊಂಡ್ಬಿಡಿ, ಯಾವಾಗಲೂ ಈ ಥರ ಅತೃಪ್ತ ಆತ್ಮದ ಥರ ತಿರುಗಾಡ್ತಾನೆ ಇರಿ ಅಂತಾಳೆ bhaghya. ಏನೇ ದೌಲತ್ತಾ ಅಂತಾನೆ thandav. ದೌಲತ್ತಲ್ಲ thandav ಅವರೇ, ಇದನ್ನು ಆತ್ಮವಿಶ್ವಾಸ ಅಂತ ಕರೀತಾರೆ. ನಾನು ಸೋಲೋದನ್ನು ನೋಡಬೇಕು ಅಂತ ನೀವು ಕಾಯ್ತಾ ಇದ್ದೀರಿ, ಆದರೆ ನಾನು ಸೋಲೋ ಮಾತಿಲ್ಲ, ಸುಮ್ಮನೆ ಕೂರೋ ಮಾತಿಲ್ಲ ಅಂತಾಳೆ bhaghya. ಏನು ಮಹಾ ಮಾಡಿಬಿಡ್ತೀಯಾ ನೀನು ಅಂತಾನೆ thandav. ನಾನು ಏನು ಮಾಡ್ತೀನಿ ಅಂತ ನೋಡ್ತೀರಿ ಅಂತ bhaghya ಹೋಗ್ತಾಳೆ. ಈಚೆ ಶ್ರೇಷ್ಠ, ಅಲ್ಲ thandav ಬಾಕ್ಸ್ನ ತಗೊಂಡು ಎಲ್ಲಿಗೆ ಹೋಗಿರ್ಬೋದು ಅಂತ ಯೋಚನೆ ಮಾಡುವಾಗ thandav ಬಂದು ಕೂತ್ಕೊಂಡು, ಛೇ ಮತ್ತೆ ಆ ಎಮ್ಮೆಯಿಂದ ಅವಮಾನ ಆಯಿತು ಅಂತಾನೆ. ಎಮ್ಮೆ ಅಂದರೆ bhaghya, ಅವಳು ಎಲ್ಲಿ ಸಿಕ್ಕಿದ್ಲು ಅಂತಾಳೆ ಶ್ರೇಷ್ಠ. ಮನೆಗೆ ಹೋಗಿದ್ದೆ ಅಂತಾನೆ thandav. ಏನು ವಿಷಯ thandav ಅಂತಾಳೆ ಶ್ರೇಷ್ಠ. ಅದೇ ಆ ಗೌರವ್ ಮನೆ ಊಟ ತರಿಸ್ತಾನಲ್ಲ, ಅದು ತುಂಬ ಚೆನ್ನಾಗಿದೆ, bhaghya ಮಾಡೋ ಅಡುಗೆಗಿಂತ ತುಂಬ ಚೆನ್ನಾಗಿದೆ ಅಂತ ಅಮ್ಮಂಗೆ ಎಮ್ಮೆಗೆ ತೋರಿಸೋಣ ಅಂತ ತಗೊಂಡು ಹೋಗಿದ್ದೆ ಅಂತಾನೆ thandav. ವಾಟ್, ಅದನ್ನು ತೋರ್ಸೋಕೆ ಹೋಗಿದ್ದ ಅಂತಾಳೆ ಶ್ರೇಷ್ಠ. ಎಸ್, ಅಲ್ಲಿ ಹೋಗಿ ಮುಖದ ತುಂಬ ಅವಮಾನ ಮಾಡ್ಕೊಂಡು ಬಂದೆ. ಆ ಬಾಕ್ಸ್ ಬರ್ತಿತ್ತಲ್ಲ ಅದು ಯಾರು ಮಾಡಿದ್ದು ಅಂದ್ಕೊಂಡೆ, ಆ ಎಮ್ಮೆ bhaghya ಮಾಡಿದ್ದು, ಆ ಎಮ್ಮೆ ಮಾಡಿದ್ದು ಅಂತ ಗೊತ್ತಿದ್ದಿದ್ರೆ ನಾನು ತರಿಸ್ತಾನೆ ಇರಲಿಲ್ಲ. ಯಾರೋ ಮಾಡ್ತಿರೋದು ಅಂತ ಬಿಲ್ಡಪ್ ಕೊಡೋಕೆ ಹೋಗಿ ನಾನೇ ಸಿಕ್ಕಾಕೊಂಡೆ ಅಂತಾನೆ thandav. ಹೋಗೋಕ್ಕೂ ಮುಂಚೆ ಒಂದು ಮಾತು ಹೇಳಬೇಕು ತಾನೇ, ನನಗೆ ಗೊತ್ತಿತ್ತು ಕಣೋ ಅದನ್ನು ಅವಳೇ ಮಾಡ್ತಾ ಇರೋದು ಅಂತ ಅಂತಾಳೆ ಶ್ರೇಷ್ಠ. ವಾಟ್, ಏನು ಹೇಳ್ತಿದ್ಯಾ ಶ್ರೇಷ್ಠ, bhaghya ಮಾಡ್ತಿದ್ದಿದ್ದು ಅಂತ ನಿನಗೆ ಗೊತ್ತಿತ್ತಾ? ಆದರೂ ಯಾಕೆ ನನಗೆ ಹೇಳಲಿಲ್ಲ ಅಂತಾನೆ thandav. ಹೇಗೆ ಹೇಳಲಿ, ಮಾತೆತ್ತಿದ್ರೆ ಅವಳ ಕೈಯಲ್ಲಿ ಅಮೃತ ಇದೆ, ಅದಿದೆ ಇದಿದೆ ಅಂತ ಇಷ್ಟುದ್ದ ಮಾತಾಡ್ತಿದ್ಯಲ್ಲ ಅಂತಾಳೆ ಶ್ರೇಷ್ಠ. ಹೌದು, ಅವಳು ಮಾಡಿದ್ದು ಅಂತ ಗೊತ್ತಿಲ್ಲದೆ ಹೇಳ್ತಿದ್ದೆ, ಇಂಥ ವಿಷಯ ಯಾಕೆ ಹೇಳಲಿಲ್ಲ? Very bad Shreshtha, very bad. ಒಂದು ಮಾತು ಹೇಳಿದಿದ್ರೆ ನನಗೆ ಅವಮಾನ ಆಗ್ತಿರ್ಲಿಲ್ಲ ಅಂತಾನೆ thandav. thandav ಕಮಾನ್ ಅಂತಾಳೆ ಶ್ರೇಷ್ಠ. ಏಯ್ ಶಡಪ್ ಶ್ರೇಷ್ಠ, ಸಮಜಾಯಿಷಿ ಕೊಡೋಕೆ ಬರಬೇಡ, ನಾನು ನೀನು ಏನು ಮಾಡಿದರೂ ತಪ್ಪು ತಪ್ಪು ಅಂತಾನೆ thandav. ಸಿಟ್ಟಿಂದ ಶ್ರೇಷ್ಠ ಅಲ್ಲಿಂದ ಹೋಗ್ತಾಳೆ. ಆಗ ಗೌರವ್ ಬರ್ತಾನೆ. ಸರ್, ರಾತ್ರಿ ಊಟಕ್ಕೆ ಆರ್ಡ್ರ್ ಮಾಡ್ತಾ ಇದ್ದೀನಿ, ನಿಮಗೇನಾದರೂ ಬೇಕಿತ್ತಾ ಅಂತಾನೆ. ನನಗೆ ಊಟ ಆರ್ಡ್ರ್ ಮಾಡೋಕ್ಕೆ ನೀನೇನು ನನ್ನ ಪಿ ಎನಾ? ಮುಚ್ಕೊಂಡು ನಿನ್ನ ಕೆಲಸ ನೋಡ್ಕೊ ಹೋಗಿ, ಆರ್ಡ್ರ್ ಮಾಡ್ತಾನಂತೆ ಆರ್ಡ್ರ್ ಅಂತಾನೆ thandav. ಈಚೆ kusuma, ನೋಡಿದ್ಯಾ ಹೇಗೆ ಬಂದು ಅವಮಾನ ಮಾಡಿಸ್ಕೊಂಡು ಹೋದ ಅಂತ.
ಅಂತಾರೆ. ಆಗ bhaghya ಫೋನಲ್ಲಿ ಹಾಂ ಸರ್, ಈಗಲೇ ಮಾತಾಡ್ತೀನಿ, thank you sir, thank you so much ಅಂತಾಳೆ. ಯಾರ ಮಗಳೇ ಅದು, ಅಷ್ಟು ಖುಷಿಯಾಗಿ ಮಾತಾಡ್ತಿದ್ಯಲ್ಲ ಅಂತಾರೆ kusuma. ಹೊಸ ಆರ್ಡ್ರ್ ಬಂತಾ ಹೇಗೆ ಅಂತಾರೆ ಧರ್ಮರಾಜ್. ಹೊಸ ಆರ್ಡ್ರ್ ಅಲ್ಲ ಮಾವ, ನನ್ನ ವ್ಯಾಪಾರಕ್ಕೆ ಹೊಸ ಆಯಾಮ ಸಿಕ್ತು ಅಂತಾಳೆ bhaghya. ಏನಕ್ಕ, ಯಾರ ಹತ್ರನೂ ಹೋಗಿ ಮಾತಾಡ್ತೀನಿ ಅಂತಿದ್ದೆ ಅಂತಾಳೆ ಪೂಜಾ. ಹೇಳೆ bhaghya, ನನಗೆ ಕ್ಯೂರಿಯಾಸಿಟಿ ತಡೆಯೋಕ್ಕಾಗ್ತಿಲ್ಲ ಅಂತಾಳೆ ಸುಂದ್ರಿ. ಹೇಳ್ತೀನಿ, ಅಲ್ಲಿಗೆ ಹೋಗಿ ಬಂದ ಮೇಲೆ ಹೇಳ್ತೀನಿ ಅಂತಾಳೆ bhaghya. ಯಾವ ಕಡೆ ಹೋಗ್ತೀಯ ಅಂತನಾದರೂ ಹೇಳು ಅಂತಾರೆ ಧರ್ಮರಾಜ್. ನನ್ನ ವ್ಯಾಪಾರಕ್ಕೆ ಹೊಸ ಅಧ್ಯಾಯ ಸಿಗುವ ಎಲ್ಲ ಲಕ್ಷಣಗಳು ಕಾಣ್ತಿದೆ, ನಾನು ಹೋಗಿ ಮಾತಾಡ್ಕೊಂಡು ಬಂದ ಮೇಲೆ ಹೇಳ್ತೀನಿ ಅಂತಾಳೆ bhaghya. ಹೋಗು bhaghya ಹೋಗು, ಈ ಸಲ ಕಪ್ ನಮ್ಮದೇ ಹೋಗು ಅಂತಾಳೆ ಸುಂದ್ರಿ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.